ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸೌಮ್ಯ ಪಾಟೀಲ್. ಸಚಿವ ದರ್ಶನ್ಪುರ ತವರು ಜಿಲ್ಲೆ ಅಕ್ರಮ ಮರಳು ಸಾಗಾಟ, ಜಿಲ್ಲಾಧಿಕಾರಿಗಳ ಆದೇಶವನ್ನೇ ಕಡೆಗಣಿಸುತ್ತಿರುವ ಅಧಿಕಾರಿಗಳು. ಯಾದಗಿರಿ ಜಿಲ್ಲೆಯ ಶಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಅವರ ತವರಿನಲ್ಲಿ ಹಾಡು ಹಗಲೇ ರಾಜಾರೋಷವಾಗಿ ಅಕ್ರಮ ಮರಳು ಸಾಗಾಟ. ಕಣ್ಣಿಗೆ ಕಂಡರೂ ಕಾಣದಂತೆ ವರ್ತಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಹನುಮಂತ್ ಬಂಗಿ ಆರೋಪ. ಶಾಪೂರು ತಾಲೂಕಿನ ಟೊಣ್ಣೂರು ಗ್ರಾಮದ ಕೃಷ್ಣೆಯ ಒಡಲನ್ನು ಬಗೆದು ಅವೈಜ್ಞಾನಿಕವಾಗಿ ಮರಳು ತೆಗೆಯುತ್ತಿದ್ದಾರೆ ಎಂಬುದು ಸಾರ್ವಜನಿಕರು ಮತ್ತು ಸಾಮಾಜಿಕ ಕಾರ್ಯಕರ್ತ ಹನುಮಂತ್ ಬಂಗಿಯ ಗಂಭೀರ ಆರೋಪದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್. ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮೌನಕ್ಕೆ ಶರಣು.
ಅಕ್ರಮ ಮರಳು.
ಮರಳು ಮಾಫಿಯಾ ತಡೆಯುವಲ್ಲಿ ಅಧಿಕಾರಿಗಳು ಸಂಪೂರ್ಣ ವಿಫಲ. ತಹಸೀಲ್ದಾರ್ ಮತ್ತು ಪೊಲೀಸ್ ಇಲಾಖೆ ಮುಂದಾಗಬೇಕು ಎಂಬುದು ಜಿಲ್ಲಾ ಮಟ್ಟದ ಮರಳು ಮಾನಿಟರಿಂಗ್ ನಿಯಂತ್ರಣ ಸಮಿತಿ ಖಡಕ್ ಎಚ್ಚರಿಕೆ ನೀಡಿದರು. ಜಿಲ್ಲಾಧಿಕಾರಿಗಳ ಆದೇಶವನ್ನೇ ಕಡೆಗಣಿಸುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳು ಅಕ್ರಮ ಮರಳು ಸಾಗಣೆ ತಡೆಯುವಂತೆ ಅಧಿಕಾರಿಗಳಿಗೆ ಸೂಚಿಸುವವರೇ ಜಿಲ್ಲಾ ಉಸ್ತುವಾರಿ ಸಚಿವ ದರ್ಶನ್ಪುರ. ವರದಿಗಾರರು ಮೌನೇಶ್ ಆರ್ ಭೂಯಿ.
ಸ್ನೇಹಿತರೆ ನಮಸ್ಕಾರ.
ಹೌದೌದು, ಟಿ ಸಿ ತಗೊಂಡು ಹೋಗ್ತಾರೆ ಮುಂದಿನ ವಾರ.
ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ. ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಟೊಣ್ಣೂರು ಗ್ರಾಮದ ಕೃಷ್ಣ ನದಿಯಲ್ಲಿ ಪರವಾನಗಿ ಇಲ್ಲದೆ ಇವತ್ತೇನು ಅಕ್ರಮ ಮರಳುಗಾರಿಕೆ ನಡೀತಿದೆ.
ಅಲ್ಲ ಅಲ್ಲ
ಇದಕ್ಕೆಲ್ಲ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾದ ಮಾನ್ಯ ಎಸ್ ಪಿ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಯಾದಗಿರಿ ಸುರಪುರ ಡಿ ವೈ ಎಸ್ ಪಿ ಅವರು, ಶಾಪುರ್ ಸರ್ಕಲ್ಲು, ಶಾಪುರ್ ತಹಸೀಲ್ದಾರರು ಇವತ್ತು ಅಕ್ರಮ ಮರಳು ದಂಧೆಕೋರರು ಕೂಡ ಸೇರಿ ಇವತ್ತೇನು ಲಕ್ಷಾಂತರ ರೂಪಾಯಿ ಹಣ ಪಡೆದು ಇವತ್ತು ಅಕ್ರಮ ಗಣಿಗಾರಿಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ.
ಅಲ್ಲ ಹೋಗಪ್ಪ, ಹೋಗಪ್ಪ, ನಾ ದೇಶಂಗೆ ನಾ ದೇಶಂಗೆ ಫೋನ್ ನೀನು ಹೋಗಪ್ಪ. ಯಾರು ಮಾಡಿ ಅಲ್ಲ ಎಂತದು?
ತಾವೆಲ್ಲ ಗಮನಿಸ್ಬೋದು. ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಹಲವಾರು ಪ್ರಕರಣಗಳು ಮತ್ತು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಆಗಿರ್ಬೋದು, ನ್ಯಾಯಾಂಗ ನಿಂದನೆ ಪ್ರಕರಣಗಳಾಗಿರ್ಬೋದು, ಇವತ್ತು ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ಇವತ್ತು ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತಿದೆ.
ಆಯ್ತು ಆಯ್ತು, ಸೋಮವಾರ ಕಳ್ಸ್ಕೊಡ್ತೀನಿ ನಮ್ದೇನು. ದಪ್ಪನ ಆಗತ್ತಕ. ದಪ್ಪನ ದಪ್ಪನ ಯಾವಾಗ ಅದು?
ಇವತ್ತು ನೋಡ್ರಿ, ಇವತ್ತು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ದರ್ಶನಾಪುರ ಶರಣಬಸಪ್ಪ ಗೌಡ್ರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿದ್ವಿ ನಾವು. ಅವ್ರು ಹೇಳಿದ್ರು, ಮಾನ್ಯ ದರ್ಶನಾಪುರ ಶರಣಬಸಪ್ಪ ಗೌಡ್ರು, ಅವ್ರ ಬಗ್ಗೆ ನಮ್ಗೆ ವೈಯಕ್ತಿಕ ಗೌರವ ಇದೆ. ಆದ್ರೆ ಅವ್ರು ಏನ್ ಹೇಳಿದ್ರು, ನಾವು ಒಂದು ಇಂಚು ಭೂಮಿ ಯಾರು ತಿಂದಿಲ್ಲ, ಅಕ್ರಮ ಮರಳು ದಂಧೆ ಹಣದಿಂದ ನಮ್ಗೆ ಬೇಕಾಗಿಲ್ಲ, ನಾವು ನೂರಾರು ಕೋಟಿ ನಮ್ಮ ತಾತ ಮುತ್ತೆ ಗಳಿಸಿದ ಆಸ್ತಿ ಇದೆ, ನಮ್ಮ ಅಪ್ಪರು ಗಳಿಸಿದೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಇದು ನಡೀತಿರುವುದು ಅಮರೇಶ್ ಗೌಡ ದರ್ಶನಾಪುರ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಾನು ಕೂಡ ಹೇಳ್ತಾ ಇದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಗೇನ್ರ ಮಾನ ಮರ್ಯಾದೆ ಇದ್ರೆ ಇವತ್ತು ಕೂಡಲೇ ತಾವು ಸಚಿವರನ್ನು ರಾಜೀನಾಮೆ ತಗೋಬೇಕು. ಯಾಕಂದ್ರೆ ಇಷ್ಟೆಲ್ಲ ಇಲ್ಲಿಗಲ್ ಬ್ಲಾಕ್ ಮಾಡಿ, ಅಕ್ರಮ ಗಣಿಗಾರಿಕೆ ಮಾಡಿ ಸರ್ಕಾರಕ್ಕೆ ಇವತ್ತು ಕೋಟಿಗಟ್ಟಲೆ ಇವತ್ತು ನಷ್ಟ ಮಾಡ್ತಕ್ಕಂಥ ಇವತ್ತು ಭ್ರಷ್ಟ ಎಸ್ ಪಿಗಳನ್ನು, ಭ್ರಷ್ಟ ಡಿ ಸಿಗಳನ್ನು ಇವತ್ತು ಕಿತ್ತಿ ಒಗಿಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ನಮ್ಮ ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿಗಳು, I A S, I P S ಅಧಿಕಾರಿಗಳು ಯಾವ ರೀತಿ ಇವತ್ತು ದರೋಡೆಗೆ ಇಳಿದಿದ್ದಾರೆ. ಇವತ್ತು ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಕಲಂ ಮುನ್ನೂರ ಹನ್ನೊಂದು, ಮುನ್ನೂರ ಹನ್ನೆರಡರಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡೋಕೆ ಇವತ್ತು ನಮ್ಮ ಸಂವಿಧಾನ ಹಕ್ಕು ಕೊಟ್ಟರು ಕೂಡ ಇವತ್ತು ನಿರಂತರವಾಗಿ ಇವತ್ತು ಅಕ್ರಮ ದಂಧೆಕೋರು ಕೂಡ ಭಾಗಿಯಾಗಿ ಇವತ್ತು ಶಾಮೀಲಾಗಿ ಲೂಟಿ ಮಾಡ್ತಾ ಇದ್ರಿ. ಹಾಗಾಗಿ ಈಗ ತಮ್ಗೆ ಕೆಲಸ ಮಾಡೋಕ್ಕಾಗಲ್ಲ ಕೂಡಲೇ ತಾವು ಸತ್ ಏನು ಆ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಎಸ್ ಪಿ ಅವರೇ. ನಿಮ್ಗೇನ್ರ ಮಾನ ಮರ್ಯಾದೆ ಇದೆಯಾ? I A S I P S ಅಂದ್ರೆ ಏನು? I A S I P S ಅಂದ್ರೆ ಏನ್ರಿ? ಯಾವ ಭ್ರಷ್ಟ ರಾಜಕಾರಣಿಗಳಿಗೆ ಪರವಾಗಿ ನಿಂತು ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮನ್ನೇನು ಮಾಡಿದ್ರೆ ಅವ್ರು ವರ್ಗಾವಣೆ ಮಾಡಬೇಕು. ನಿಮ್ಮ ಮೇಲೆ ಯಾವ ಆಕ್ಷನ್ ಆಕ್ಷನ್ ತಗೋಕೆ ಅವಕಾಶ ಇಲ್ಲ. ಆದರೂ ನೀವು ಇಷ್ಟೆಲ್ಲ ಸಂವಿಧಾನ ಹುದ್ದೆ ಅಧಿಕಾರ ಕೊಟ್ಟರು ಕೂಡ ನೀವು ಆ ಭ್ರಷ್ಟ ಏನು ಬಿ ಕಾಂಗ್ರೆಸ್ ಮುಖಂಡರ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ರಲ್ಲ. ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ಕೂಡಲೇ ತಾವು ಅಕ್ರಮ ನಿಲ್ಲಿಸ್ತೀವಂತ ನನಗೆ ಭರವಸೆ ಕೊಟ್ಟಿದ್ದೀರಿ. ಇವತ್ತು ತಾವು ಅಕ್ರಮ ಮರಳು ಗಣಿಗಾರಿಕೆ ನಿಂದ್ರಿಸಬೇಕು. ತಮ್ಮ ಬಗ್ಗೆ ನಮ್ಗೆ ವೈಯಕ್ತಿಕ ಗೌರವ ಇದೆ. ತಮ್ಗೆ ಹೇಳಿದ್ದೀವಿ ನಾವು ಹಿಂದಿನ ದಿನಗಳಲ್ಲಿ ತಮ್ಮ ಅಭಿಮಾನಿಗಳಾಗಿದ್ದೀವಿ ಅಂತ. ಆದ್ರೆ ಇವತ್ತು ಅಕ್ರಮ ಸಾಮಾಜಿಕವಾಗಿ ಕೆಲಸ ಮಾಡ್ತಿದ್ವಿ, ನಿರಂತರವಾಗಿ ಹೋರಾಟ ಮಾಡ್ತಿದ್ವಿ. ಇದು ಅಕ್ರಮ ಯಾವ ರೀತಿ ತಡೆಗಟ್ಟಬೇಕು, ತಡೆಗಟ್ತಿದ್ದೀವಿ ಸ್ನೇಹಿತರೆ. ನಮಸ್ಕಾರ.